ಪಿತನ ಮತ್ತು ಸುತನ ಮತ್ತು ಪರಿಶುದ್ಧ ಆತ್ಮರ ನಾಮದಲ್ಲಿ Amen.
Amen.
Praise the Lord.
Praise the Lord.
Hallelujah.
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 Praise the Lord. ನನ್ನ ಒಲವಿನ ಸಹೋದರ ಸಹೋದರಿಯರೇ, ಅನೇಕ ಜನರು ಪ್ರಪಂಚದಲ್ಲಿ ಖಿನ್ನತೆಗೆ ಒಳಗಾಗುತ್ತಾರೆ, ವೇದನೆಗೆ ತುತ್ತಾಗುತ್ತಾರೆ.
Praise the Lord.
ಕಾರಣ, ಪ್ರಪಂಚದಲ್ಲಿ ಯಾರು ನನಗೆ ಸಹಾಯಕರಿಲ್ಲ, ಯಾರು ನನ್ನ ಪ್ರೋತ್ಸಾಹಿಸ್ತಾ ಇಲ್ಲ, ಆದ ಕಾರಣ ನಾನು ಯಾಕೆ ಜೀವಿಸಬೇಕು, ಯಾಕೆ ನಾನು ಈ ಪ್ರಪಂಚದಲ್ಲಿ ಬದುಕಬೇಕು ಎಂಬುವ ಒಂದು ನಿರ್ಧಾರವನ್ನ ತನ್ನಲ್ಲೇ ತಾನು ನಿರ್ಮಿಸಿಕೊಳ್ಳುತ್ತಾರೆ. ಕಾರಣ, ಇವರಾರಿಗೂ ದೇವರ ವಿಷಯವಾಗಿ ಯಾವ ಜ್ಞಾನವೂ ಇರುವುದಿಲ್ಲ. ದೈವಿಕವಾದಂಥ ಜೀವಿತದ ಬಗ್ಗೆ ಅನುಭವ ಇಲ್ಲದೆ ಲೋಕದ ವ್ಯಕ್ತಿಗಳನ್ನ ಆಶ್ರಯಿಸಿಕೊಂಡು, ಲೋಕದ ಸ್ನೇಹ, ಲೋಕದ ಪ್ರೀತಿಯನ್ನ ಆಶ್ರಯಿಸಿಕೊಂಡು ಜೀವಿಸುವಾಗ ಆತನ ಶಕ್ತಿ ಇರುವವರೆಗೂ, ಆತನಲ್ಲಿ ದುಡಿಮೆ ಹಣ ಇರುವವರೆಗೂ ಈ ಲೋಕದ ವ್ಯಕ್ತಿಗಳಾಗ್ಬೋದು, ಈ ಲೋಕದ ಸಕಲ ವಿಧವಾದ ಕಾರ್ಯಗಳು ನಮಗೆ ಪ್ರೋತ್ಸಾಹಿಸುತ್ತವೆ. ನಾನು ಬಲಹೀನನಾಗುವಾಗ, ತನ್ನಲ್ಲಿ ಆರ್ಥಿಕವಾದಂಥ ಬಲಹೀನತೆ ಉಂಟಾದಾಗ ಈ ಲೋಕ ನಮ್ಮನ್ನ ಕೈ ಬಿಡುತ್ತೆ. ಈ ಲೋಕವನ್ನು ಆಶ್ರಯಿಸಿಕೊಂಡಿರುವವರಿಗೆ ಈ ಲೋಕದಲ್ಲಿರುವಂತಹ ವ್ಯಕ್ತಿಗಳು, ಲೋಕದ ವಿಷಯಗಳು ಯಾವಾಗ ಅವರಿಂದ ದೂರವಾಗುತ್ತೋ ಅವರ ಆಲೋಚನೆ ಮರಣದತ್ತ ಸಾಗುತ್ತದೆ. ಯಾಕೆಂದ್ರೆ ಅವರು ಯಾರನ್ನೆಲ್ಲ ಪ್ರೀತಿಸಿದರು, ಯಾರನ್ನೆಲ್ಲ ನಂಬಿದರು, ಅವರೆಲ್ಲರನ್ನು ಎಲ್ಲರೂ ಇವರನ್ನ ಕೈ ಬಿಟ್ಟಾಗ ನನಗಾರು ಇಲ್ಲ ಎಂಬುವ ಅನಾಥ ಭಾವನೆಗಳು ಬರುತ್ತದೆ. ಆದರೆ ದೇವರನ್ನು ಆಶ್ರಯಿಸಿಕೊಂಡು ಪವಿತ್ರ ಗ್ರಂಥವನ್ನ ಓದುವ ಪ್ರತಿಯೊಬ್ಬ ಪ್ರಜೆಯು ತನ್ನ ಜೀವಿತದಲ್ಲಿ ಮನುಷ್ಯರಿಗಿಂತ ದೇವರನ್ನು ಹೆಚ್ಚಾಗಿ ಪ್ರೀತಿಸುವ ವ್ಯಕ್ತಿ ಎಂದಿಗೂ ತಾನು ಆತ್ಮಹತ್ಯೆಗೂ ಅಥವಾ ಮರಣಕ್ಕೂ ಅಪೇಕ್ಷೆ ಪಡೋದಿಲ್ಲ. ಕಾರಣ, ಈ ಲೋಕದ ಜನರು ನಮ್ಮನ್ನ ಕೈ ಬಿಟ್ಟರು ದೇವರು ನಮ್ಮನ್ನ ಕೈ ಬಿಡಲಾರರು ಎಂಬುವ ಒಂದು ಸುದೀರ್ಘ ನಂಬಿಕೆ ಆತನನ್ನ ಉನ್ನತಿಗೆ ಕೊಂಡೊಯ್ಯುತ್ತೆ. ನಿಜವಾದ ನಂಬಿಕೆ ಇದ್ದು ವಿಶ್ವಾಸ ಇದ್ದಂತ ವ್ಯಕ್ತಿ ದೇವರನ್ನ ಆಶ್ರಯಿಸಿಕೊಳ್ಳುತ್ತಾರೆ. ಆದರೆ ನಮ್ಮಲ್ಲಿ ಅನೇಕರುಂಟು ಅನೇಕರುಂಟು ಲೋಕವೂ ಬೇಕು ದೇವರು ಬೇಕು ಎಂಬುವ ವ್ಯಕ್ತಿಗಳುಂಟು. ಅವರಿಗೆ ಹೆಚ್ಚಾಗಿ ಲೌಕಿಕವಾದವುಗಳಲ್ಲಿಯೇ ಆಸಕ್ತಿ ಉಂಟು, ಲೋಕದ ವ್ಯಕ್ತಿಗಳ ಮಾತಿನಲ್ಲಿ ನಂಬಿಕೆ ಉಂಟು, ದೇವರ ಮೇಲೆಯೂ ದೇವರ ವಾಕ್ಯದ ಮೇಲೆಯೂ ನಂಬಿಕೆ ಇಲ್ಲದೆ ಎರಡನ್ನೂ ಆಯ್ಕೆ ಮಾಡಿಕೊಳ್ಳದೆ ಇರುವಂತಹ ಅವಸ್ಥೆ, ಬಿಸಿ ತುಪ್ಪ ಬಾಯಲ್ಲಿಟ್ಟು ನುಂಗಲೂ ಆಗಲ್ಲ, ಹುಗಿಯಲೂ ಆಗಲ್ಲ ಎಂಬ ಪರಿಸ್ಥಿತಿಯಲ್ಲಿ ಜೀವಿಸುತ್ತಿರುವ ವ್ಯಕ್ತಿಗಳು ಅನೇಕ ಬಾರಿ ಈ ದೈಹಿಕವಾಗಿ ಖಿನ್ನತೆಗೆ ಒಳಗಾಗುವುದುಂಟು. ಆ ಖಿನ್ನತೆಗೆ ಒಳಗಾಗುವಂಥ ಸಂದರ್ಭಗಳಲ್ಲಿ ಅನೇಕ ವಿಷಯಗಳನ್ನ ಇವರು ಲೋಕದಲ್ಲಿ ಚರ್ಚಿಸುತ್ತಾರೆ. ಲೋಕದ ವೈದ್ಯರ ಬಳಿ ಹೋಗ್ತಾರೆ, ಲೋಕದ ವ್ಯಕ್ತಿಗಳಲ್ಲಿ ಹೋಗ್ತಾರೆ. ಅನೇಕರೊಟ್ಟಿಗೆ ಇವರು ತನ್ನ ಜೀವಿತದಲ್ಲಿ ಆದಂತಹ ಎಲ್ಲ ಪ್ರಶ್ನೆಗಳನ್ನು ಹಾಕಿ ಉತ್ತರಕ್ಕೆ ಕಾಯುವಾಗ ಪ್ರಪಂಚದಲ್ಲಿ ಅವರಿಗೆ ಸಿಗುವುದು ಶೂನ್ಯವಾಗಿರುತ್ತದೆ. ಶೂನ್ಯವಾಗಿ ಈ ವ್ಯಕ್ತಿ ಪ್ರಪಂಚ ಕೈಬಿಟ್ಟ ಮೇಲೆ ನನಗೊಬ್ಬ ದೇವರಿದ್ದಾನೆ ಎಂದು ಬರುವಾಗ ದೇವರ ವಾಕ್ಯ ಹೇಳುತ್ತೆ. ಜೆರೆಮಿಯ ಪ್ರವಾದಿಯ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ದೇವರ ವಾಕ್ಯ ಹೇಳುತ್ತೆ, ನಿನಗೆ ಇಂಥ ಗತಿ ಬರಲಿ ಎಂದಲ್ಲ, ನಿರೀಕ್ಷೆ ಇರಲೆಂದೇ. ನಿನ್ನ ಕುರಿತು ನನಗೊಂದು ಯೋಜನೆ ಇದೆ, ಅದು ಅಹಿತಕರವಾದ ಯೋಜನೆಯಲ್ಲ, ಹಿತಕರವಾದ ಯೋಜನೆ ಎಂಬುದು ನಾನು ಮಾತ್ರ ಬಲ್ಲೆ. ದೇವರು ಮಾತ್ರ ನಿನ್ನ ಕುರಿತು ಒಳಿತಾದ ಯೋಜನೆಗಳನ್ನ ಇಟ್ಟಿದ್ದಾರೆ ಎಂಬುದಾಗಿ ಮನುಷ್ಯನಿಗೆ ದೈವ ವಾಕ್ಯದ ಮೂಲಕ ಪ್ರಕಟಪಡಿಸಿದರು. ಪ್ರಕಟಪಡಿಸಿದ ದೇವರು ನೀನು ಒಳಿತಾಗಿರಬೇಕು, ನೀನು ಸೌಖ್ಯವಾಗಿರಬೇಕು, ನೀನು ಅನುಗ್ರಹವಾಗಿರಬೇಕೆಂದು ತನ್ನ ಪುತ್ರನನ್ನೇ ಧಾರೆ ಎರೆದರು. ಸಂತ ಯೋಹಾನರು ಹೇಳುತ್ತಾರೆ ಮೂರನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ, ದೇವರು ಈ ಲೋಕವನ್ನು ಎಷ್ಟಾಗಿ ಪ್ರೀತಿಸಿದಂದರೆ ತನಗಿದ್ದ ಏಕೈಕ ಪುತ್ರನನ್ನೇ ಈ ಧರೆಗೆ ಕಳುಹಿಸಿ ಯಾವನೂ ನಷ್ಟಪಟ್ಟು ಹೋಗಬಾರದೆಂದು ತನ್ನ ಪುತ್ರನನ್ನೇ ಈ ಜಗಕ್ಕಾಗಿ ಧಾರೆ ಎರೆದರು. ನಿನಗೂ ನನಗೂ ದೇವರಿಟ್ಟ ಯೋಜನೆ ತನ್ನ ಪುತ್ರನ ಮೂಲಕ ಅನುಗ್ರಹವನ್ನ ಕೊಡುವುದಕ್ಕಾಗಿ, ಸೌಖ್ಯವನ್ನ ಕೊಡುವುದಕ್ಕಾಗಿ, ನಿತ್ಯ ಜೀವವನ್ನ ಕೊಡುವುದಕ್ಕಾಗಿ. ನೀನು ಆತ್ಮಹತ್ಯೆಯಾಗಿ ಸಾಯಬೇಕು, ನೀನು ರೋಗಿಯಾಗಿ ಕಷ್ಟಪಡಬೇಕು, ಸಾಲಗಾರನಾಗಿ ಸೂಸೈಡ್ ಮಾಡ್ಕೋಬೇಕೆಂಬ ಯೋಜನೆ ದೇವರಲ್ಲಿ ಇಲ್ಲ. ನಿನ್ನ ಉದ್ಧಾರಕ್ಕಾಗಿ, ನನ್ನ ಉದ್ಧಾರಕ್ಕಾಗಿ ಆತನು ಕೊಟ್ಟಂತ ಉನ್ನತವಾದ ಕೊಡುಗೆ ಯೇಸು ಕ್ರಿಸ್ತರು. ಆತನ ಪರಿಶುದ್ಧವಾದ ರಕ್ತದ ಮೂಲಕ ನಮ್ಮನ್ನ ಕ್ರಯಕ್ಕೆ ಕೊಂಡುಕೊಂಡರು. ಸಂತ ಪೇತ್ರ ಹೇಳ್ತಾರೆ, ಒಂದು ಪೇತ್ರ ಹದಿನೆಂಟು ಹತ್ತೊಂಬತ್ತು ನೀವು ಓದುವಾಗ ಹೇಳ್ತಾರೆ, ನಿಮ್ಮನ್ನ ಕ್ರಯಕ್ಕೆ ಕೊಂಡುಕೊಂಡಿದ್ದು ನಶಿಸಿ ಹೋಗುವ ಬೆಳ್ಳಿ ಬಂಗಾರದಿಂದ ಅಲ್ಲ, ನ್ಯೂನ್ಯತೆಗಳೇ ಇಲ್ಲದೆ ಇರುವ ಯೇಸು ಕ್ರಿಸ್ತರ ಪರಿಶುದ್ಧ ರಕ್ತದಿಂದ ನಿನ್ನನ್ನ ಕ್ರಯಕ್ಕೆ ಕೊಂಡುಕೊಂಡಿದ್ದಾರೆ. ನಶಿಸಿ ಹೋಗುವ ಬೆಳ್ಳಿ ಬಂಗಾರ ನಿನಗೆ ರಕ್ಷಣೆ ಕೊಡೋದಿಲ್ಲ.
ಮಣ್ಣಲ್ಲಿ ಹಾಕಿದ್ರೆ ಬೂದಿಯಾಗುವ ಹಣ ನಿನಗೆ ರಕ್ಷಣೆ ಕೊಡೋದಿಲ್ಲ. ಸಾಕ್ಷಾತ್ ಕ್ರಿಸ್ತನ ರಕ್ತ, ಬೆಲೆ ಕಟ್ಟಲಾಗದೆ ಇರುವ ಲ- ರಕ್ತ, ಬೆಲೆ ಕಟ್ಟಲಾಗದೆ ಇರುವ ನಿನ್ನ ಆತ್ಮಕ್ಕಾಗಿ ಕೊಟ್ಟಂತ ದೇವರ ದೊಡ್ಡ ಕೊಡುಗೆ, ದೇವರ ದೊಡ್ಡ ಕೊಡುಗೆ. ತಂದೆ ದೇವರು ತನ್ನ ಪುತ್ರನನ್ನೇ ಕೊಡುವಾಗ ಪುತ್ರನು ಹೇಳ್ತಾರೆ, ಭಯಪಡಬೇಡಿ, ನಿಮ್ಮನ್ನ ಅನಾಥರನ್ನಾಗಿ ನಾನು ಬಿಟ್ಟು ಬಿಡುವುದಿಲ್ಲ. ನಾನು ಇದೀಗಲೇ ತಂದೆಯ ಬಳಿಗೆ ಹೋಗುವೆನು, ತಂದೆಯಲ್ಲಿ ಕೇಳಿಕೊಳ್ಳುವೆನು, ತಂದೆ ನಿಮಗೊಬ್ಬ ಪೋಷಕರನ್ನ ಕೊಡುವರು. ಆ ಪೋಷಕರೇ ಪರಿಶುದ್ಧ ಆತ್ಮರು. ಆ ಪರಿಶುದ್ಧ ಆತ್ಮರನ್ನ ಸ್ವೀಕರಿಸಿದ ನಾವು ಲೋಕಕ್ಕೂ ಲೌಕಿಕವಾದವು ಒಲಿಯದೆ, ಲೋಕದ ಚಿಂತೆಯಲ್ಲಿ ಜೀವಿಸದೆ, ದೇವರ ಮಗನಾಗಿ ಮಗಳಾಗಿ ಧರೆಗೆ ಉಪ್ಪಾಗಿ ಜಗಕ್ಕೆ ಬೆಳಕಾಗುವಂತ ಕೃಪೆಯನ್ನ ಕ್ರಿಸ್ತನ ಮೂಲಕ ಆತ್ಮಾಭಿಷೇಕವನ್ನ ಪಡೆದು ಕ್ರೈಸ್ತನಿಗೆ ಸಾಕ್ಷಿಯಾಗಿ ಜೀವಿಸುವ ಕೃಪೆಯೇ ಯೇಸು ಕ್ರಿಸ್ತರ ಪರಿಶುದ್ಧ ರಕ್ತದ ಕೊಡುಗೆ. Praise the Lord.
Praise the Lord.
Hallelujah.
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 ಪ್ರಿಯ ಸಹೋದರ ಸಹೋದರಿಯೇ, ಈ ಒಂದು ಪೋಷಕರ ಕೃಪೆಯನ್ನ ಪಡೆದುಕೊಳ್ಳುವುದಕ್ಕಾಗಿಯೇ ಯೇಸು ಸ್ವಾಮಿ ಹೇಳಿದ್ರು, ಪಂಚಶತಮ ಹಬ್ಬದ ದಿನ, ಮೋಕ್ಷಾರೋಹಣವಾಗಿ ಹತ್ತನೆಯ ದಿನ ನಿಮ್ಮ ಮೇಲೆ ಪರಿಶುದ್ಧ ಆತ್ಮರು ಇಳಿದು ಬರುವರು, ಅಲ್ಲಿಯವರೆಗೂ ಜೆರುಸಲೇಮಿನಲ್ಲಿರಿ, ನೀವೆಲ್ಲೂ ಹೋಗಬೇಡಿ. ಪವಿತ್ರಾತ್ಮರು ನಿಮ್ಮಲ್ಲಿ ಬರುವಾಗ, ಪರಿಶುದ್ಧವಾದ ಕೃಪೆಯು ನಿನ್ನ ಮೇಲೆ ಇಳಿಯುವಾಗ ನೀನು ಜ್ಞಾನಿಯಾಗ್ತೀಯ. ನಿನ್ನಲ್ಲಿ ದೈವ ಅರಿವು, ದೈವ ವಿವೇಕ, ದೈವ ಶಕ್ತಿ, ದೈವ ಭಯ, ದೈವ ಭಕ್ತಿ, ಕೃಪವರ, ಉಪದೇಶದ ಕೃಪವರ, ಪ್ರವಚನದ ಕೃಪವರ, ಏಳು ಕೃಪವರಗಳಿಂದ ನಿನ್ನನ್ನು ತುಂಬಿಸಿ ಈ ಲೋಕದಲ್ಲಿ ನಾನು ಜಯಿಸಿದ್ದೇನೆ, ನೀನು ಲೋಕಕ್ಕೆ ಹೋಗು, ನೀನು ಲೋಕವನ್ನ ಜಯಿಸು, ನಾನು ಯುಗ ಅಂತ್ಯದವರೆಗೂ, ಅರ್ಧಂಬರ್ಧ ಇಲ್ಲ, ಯುಗ ಅಂತ್ಯದವರೆಗೂ ನಾನು ನಿನ್ನೊಡನೆ ಇರುವೆನೆಂದು ಇಂದಿಗೂ ಎಂದೆಂದಿಗೂ ಜೀವಿಸುವ ಪರಿಶುದ್ಧ ಆತ್ಮರು ನಮ್ಮನ್ನ ನಡೆಸುವಾಗ ಯೆಶಾಯ ಪ್ರವಾದಿಯ ಗ್ರಂಥ ಐವತ್ತೈದು ಎಂಟರಲ್ಲಿ ದೇವರ ವಚನ ಹೇಳುತ್ತೆ, ನಿನ್ನ ಆಲೋಚನೆಯಂತೆ ಎಲ್ಲ ನನ್ನ ಆಲೋಚನೆ, ನನ್ನ ಆಲೋಚನೆಯಂತೆ ಎಲ್ಲ ನಿನ್ನ ಆಲೋಚನೆ, ನಿನ್ನ ಮಾರ್ಗ ಬೇರೆ, ನನ್ನ ಮಾರ್ಗ ಬೇರೆ, ನನ್ನ ಆಲೋಚನೆ ವಿಶಾಲವಾದದ್ದು, ನನ್ನ ಮಾರ್ಗ ಸಮೃದ್ಧಿಯಾದದ್ದು. ನೀ ನನ್ನ ಮಾರ್ಗದಲ್ಲಿ ನಡೆಯುವಾಗ, ನೀನು ನನ್ನ ಆಲೋಚನೆಯಂತೆ ನಿನ್ನನ್ನು ನನಗೆ ಬಿಟ್ಟು ಕೊಡುವಾಗ ನಿನ್ನನ್ನು ಸಮೃದ್ಧಿಪಡಿಸುವೆನು. Praise the Lord.
ಹಾಲೆಲೂಯಾ, Hallelujah.
Hallelujah.
ಬೈಬಲ್ನಲ್ಲಿ ಅನೇಕ ಬಲಹೀನರನ್ನ ನೋಡ್ತೀವಿ, ಅಲ್ಲಿ ಅನೇಕ ಬಲಹೀನರನ್ನ ನಾವು ನೋಡ್ತೀವಿ. ಪ್ರಿಯ ಸಹೋದರ ಸಹೋದರಿ, ತಿರಸ್ಕಾರಗೊಂಡವರನ್ನ ನಾವು ನೋಡ್ತೀವಿ. ಆದಿಕಾಂಡದಲ್ಲಿ ಮೊದಲ ತಿರಸ್ಕೃತವಾದ ಮನುಷ್ಯ ಯೋಸೇಫ. ತನ್ನ ಅಣ್ಣ ತಮ್ಮಂದಿರು ತಿರಸ್ಕರಿಸಿ ದ್ವೇಷಗೊಂಡು ಅವನ ಮೇಲೆ ಅಸೂಯೆಗೊಂಡು ನೀರಿಲ್ಲದ ಬಾವಿಗೆ ಆತನನ್ನ ಹಾಕ್ತಾರೆ. ಅನಂತರ ಆತನನ್ನ ನೀರಿಲ್ಲದ ಬಾವಿಯಿಂದ ಎತ್ತಿ ಈಜಿಪ್ಟಿಗೆ ಮಾರ್ ಮಾರ್ಬಿಡ್ತಾರೆ. ಮನುಷ್ಯನು ಕೈ ಬಿಟ್ಟನು, ದೇವರು ಕೈ ಬಿಡಲಿಲ್ಲ. ದೇವರ ಮುಂದೆ ನೀತಿವಂತನಾದ ಯೋಸೇಫನನ್ನ ಈಜಿಪ್ಟಿನ ಮುಖ್ಯಮಂತ್ರಿಯಾಗಿ, ಪೋಟಿಪೇರನ ಸಹಪಾಠಿಯಾಗಿ ದೇವರು ಮಾಡಿದರು. ದೇವರಿಗೆ ಅಸಾಧ್ಯವಾದುದು ಯಾವುದಿಲ್ಲ. ಪರಿಶುದ್ಧ ಆತ್ಮರಿಂದ ತುಂಬಿದ ವ್ಯಕ್ತಿ ಉನ್ನತವಾಗಿ ಅನುಗ್ರಹಿಸಲ್ಪಡುತ್ತಾನೆ ಎಂಬುದಾಗಿ ಯೋಸೇಫನೇ ಮೊದಲ ಕಾರಣ. ಅನಂತರ ಇಸ್ರಾಯೇಲರು ನನಗೆ ಅರಸನನ್ನ ಕೊಡು ಎಂದು ಕೇಳುವಾಗ ಸಮುವೇಲನಿಗೆ ದೇವರು ಹೇಳ್ತಾರೆ, ನೀನು ಚಿಂತಿಸಬೇಡ, ಅವರು ನನ್ನನ್ನು ತಿರಸ್ಕರಿಸ್ತಾ ಇದ್ದಾರೆ, ಅವ್ರು ಹೇಳ್ದಂಗೆ ಮಾಡೋಣ. ಅರಸನಿಗಾಗಿ ಪರ್ಯಟನೆ ಆಗುವಾಗ ತಂದೆಗೆ ಬೇಡವಾದ ಮಗ, ಕೂಸನಿಗೆ ಬೇಡವಾದ ಮಗ ಸೌಲ. ಸೌಲನಿಗೆ ಉತ್ತರ ಹೇಳ್ತಾರೆ, ಹೋಗಿ ನಿನ್ನ ಕತ್ತೆಯನ್ನ ಹುಡುಕಿ ಬಾ. ಕತ್ತೆಯನ್ನ ಹುಡುಕಿ ಬರಲಿಲ್ಲ, ಮನೆಗೆ ನಿನಗೆ ಸೇರ್ಸಲ್ಲ. ತಂದೆಗೆ ಕತ್ತೆಯೇ ಮುಖ್ಯವಾಯಿತು, ಸೌಲನಲ್ಲ, ಮಗನಲ್ಲ. ತಂದೆ ಮಗನನ್ನ ನಿರಾಕರಿಸಿ ಕತ್ತೆಯನ್ನ ಹುಡುಕಿ ಬಾ ಎನ್ನುವಾಗ ಕತ್ತೆಯನ್ನ ಹುಡುಕಿ ಹೋದ ಸೌಲ. ಸೌಲನನ್ನ ಹಿಡಿದು ಕಾರ್ಮೆಲ್ ಬೆಟ್ಟದ ಮೇಲೆ ಆತನನ್ನ ಅಭ್ಯಂಗಿಸು. ತಂದೆಯಿಂದ ತಿರಸ್ಕಾರಗೊಂಡಂತ ಮಗ ಅಭ್ಯಂಗಿಸಲ್ಪಟ್ಟನು ಸಮುವೇಲನ ಮೂಲಕ. ಪರಿಶುದ್ಧಾತ್ಮನಿಂದ ಧರಿಸಲ್ಪಟ್ಟಂತ ಸೌಲ ಪರವಶನಾದನು. ವಾಕ್ಯ ಹೇಳುತ್ತೆ, ಪರವಶನಾಗಿ ದೇವರನ್ನ ಸ್ತುತಿಸಿದನು. ಪವಿತ್ರಾತ್ಮರು ನನ್ನಲ್ಲಿ ಇಳಿದು ಬಂದಾಗ ನಾನು ಪರವಶನಾಗಿ ಲೋಕವನ್ನು, ಲೌಕಿಕವಾದವುಗಳನ್ನೆಲ್ಲ ಮರೆತು ನನ್ನ ಕರ್ತನಾದ ಪ್ರಭುವನ್ನು ಮಾತ್ರ ಸ್ತುತಿಸುತ್ತೇನೆ. ಇದು ಅದಾಗಿದೆ ಪವಿತ್ರಾತ್ಮರು ನನಗೆ ಕೊಡುವ ಉನ್ನತವಾದ ಉಡುಗೊರೆ. Praise the Lord.
Praise the Lord.
Hallelujah, hallelujah, hallelujah.
Hallelujah. Hallelujah. Hallelujah.
ಮನೆಯಲ್ಲಿ ಮರೆತೇ ಹೋಗಿದ್ದಂತ ವ್ಯಕ್ತಿ, ತಂದೆಗೂ ಅಣ್ಣ ತಮ್ಮಂದಿರಿಗೂ ಬೇಡವಾದಂತ ವ್ಯಕ್ತಿ, ಸಿಂಹ ಆದ್ರೂ ತಿಂದೈತೋ, ಹುಲಿ ಆದ್ರೂ ತಿಂದೈತೋ, ಕರಡಿ ಬಂದು ಹೊಡೆದೈತೋ, ಯೋಚನೆ ಮಾಡೋರು ಯಾರು ಇಲ್ಲ. ಒಟ್ಟಲ್ಲಿ ಕುರಿ ಮೇಯಿಸು. ದಾವೀದ ಕುಟುಂಬದವರು ಅವನಿದ್ದಾನೆ ಎಂಬುದನ್ನೇ ಮರೆತು ಬಿಟ್ಟಿದ್ರು. ಆದ್ರೆ ದಾವೀದನೆನ್ನುವ ಒಬ್ಬ ಮಗ ನನಗಿದ್ದಾನೆ ಎಂದು ನೆನಪು ಮಾಡಿಕೊಂಡವನು ನಿನ್ನ ಸೃಷ್ಟಿಕರ್ತ, ನಿನ್ನ ದೇವರು, ನಿನ್ನ ಮೇಲೆ ಯೋಜನೆ ಇಟ್ಟ ದೇವರು, ಆ ಯೋಜನೆ ಅಹಿತವಾದದಲ್ಲ ಎಂದು ಹೇಳಿದ ದೇವರು ದಾವೀದನನ್ನ ಕರೆದು ಇಸ್ರಾಯೇಲರ ಅರಸನಾಗಿ ಮಾರ್ಪಡಿಸಿದರು. Praise the Lord.
Praise the Lord.
Hallelujah.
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 ದಾವೀದನ ಮುತ್ತಜ್ಜಿ ರೂತಳು ಸಣ್ಣ ಪ್ರಾಯದಲ್ಲಿ ಮಗನನ್ನ ಕಳೆದುಕೊಂಡ್ಳು. ನಹಮಿ ಒಬ್ಬಂಟಿಗಳಾಗಿದ್ದು ಹೇಳ್ತಾಳೆ, ಹೊರ್ಟೋಗು, ನನ್ನ ಹತ್ರ ಏನಿದೆ, ನಿನಗೇನು ಸಿಗಲ್ಲ, ನನಗೆ ಯಾರು ಇಲ್ಲ, ನೀನಾದ್ರೂ ಹೋಗಿ ಬೇರೆ ಮದುವೆ ಮಾಡಿ ಚೆನ್ನಾಗಿರು. ರೂತ್ ಹೇಳ್ತಾಳೆ, ಎಂದಿಗೂ ಹಾಗೆ ನುಡಿಬೇಡಿ, ನಿನ್ನ ಜನರೇ ನನ್ನ ಜನರು, ನಿನ್ನ ದೇವರೇ ನನ್ನ ದೇವರು. ರೂತಳ ಬಾಯಿಂದ ಯಾವಾಗ ನೆಹಮಿಯ ದೇವರು ನನ್ನ ದೇವರು ಎಂದು ಘೋಷಿಸುತ್ತಾಳೋ, ರೂತಳ ಮೇಲೆ ದೇವರ ಅನುಗ್ರಹ ಇಳಿದು ಬಂತು. ಬೋವಾಜನನ್ನ ತಂದು ರೂತಳಿಗೆ ಮದುವೆ ಮಾಡಿ ದಾವೀದನ ಮುತ್ತಜ್ಜಿಯಾಗಿ ಮಾರ್ಪಡಿಸಿದರು. ದೇವರಿಗೆ ಅಸಾಧ್ಯವಾದದ್ದು ಯಾವುದಿಲ್ಲ. ನಿನ್ನ ಜೀವಿತವನ್ನ ದೇವರಿಗೆ ಕೊಡು. ನಿನ್ನ ದೇವರಿಗೆ ನಿನ್ನ ಜೀವಿತವನ್ನ ಕೊಡುವಾಗ, ಪರಿಶುದ್ಧಾತ್ಮರು ನಿನ್ನಲ್ಲಿ ಇಳಿಯುವಾಗ ನೀನು ನೂತನ ವ್ಯಕ್ತಿತ್ವವನ್ನ ಪಡೀತೀಯ. ಲೋಕದ ಚಿಂತೆಗಳು ನಿನಗೆ ಬೇಡ. ದೇವರನ್ನ ಮಾತ್ರವೇ ನೆನೆದು ದೇವರನ್ನ ಸ್ತುತಿಸುವಾಗ ನಿನಗೊಂದು ಹೊಸ ಜೀವನ ಅಂತ ಪೌಲ ಹೇಳ್ತಾನೆ. ಕೊರಿಂಥ್ಯರಿಗೆ ಬರೆದ ಪತ್ರದಲ್ಲಿ ಹದಿನೈದನೇ ಅಧ್ಯಾಯ ಏಳನೇ ವಾಕ್ಯದಲ್ಲಿ ಹೇಳ್ತಾರೆ, ಸಾರಿ ಐದು ಹದಿನೇಳರಲ್ಲಿ ಹೇಳ್ತಾರೆ, ಯಾರಾದರೂ ಯೇಸು ಕ್ರಿಸ್ತಲ್ಲಿ ಒಂದಾದರೆ ನೂತನ ವ್ಯಕ್ತಿಯಾಗಿ ಮಾರ್ಪಡ್ತಾರೆ. ಯೇಸು ಕ್ರಿಸ್ತರಲ್ಲಿ ಒಂದಾಗಬೇಕು. ಪರಿಶುದ್ಧಾತ್ಮರಲ್ಲಿ ಒಂದಾಗಿ ಜೀವಿಸುವಾಗ ನಮಗೆ ನೂತನ ಜೀವಿತವನ್ನ ಕೊಡ್ತಾರೆ. ಇಗೋ, ಪವಿತ್ರಾತ್ಮ ಭರಿತನಾದಂಥ ದಾವೀದ ಕೀರ್ತನೆಗಳ ಮೂಲಕವೂ ತನ್ನ ಪ್ರಾರ್ಥನೆಯ ಮೂಲಕವೂ ತನ್ನ ವಿಧೇಯತೆಯ ಮೂಲಕವೂ ದೇವರನ್ನ ಆರಾಧಿಸಿದ. ಶಾಶ್ವತ ಸಿಂಹಾಸನದ ಅನುಗ್ರಹದಲ್ಲಿ ದಾವೀದ ಕುಲಪುತ್ರನೇ ಎಂದು ಯೇಸು ಕ್ರಿಸ್ತರೊಡನೆ ಆತನ ಹೆಸರನ್ನ ಬೆರೆತಿತ್ತು. ಎಲ್ಲರೂ ತಿರಸ್ಕಾರ ಮಾಡಿದ ಕುಳ್ಳ, ಸೈನ್ಯ ಸೈನ್ಯದಲ್ಲಿ ಇಲ್ಲ ಎಂದು ತಿರಸ್ಕಾರಗೊಂಡಿದ್ದ ಕುಳ್ಳ ಕುರುಬ ದಾವೀದ ಯೇಸು ಕ್ರಿಸ್ತರ ಇತಿಹಾಸದಲ್ಲಿ ಸೇರಿಕೊಂಡ. Praise the Lord.
Praise the Lord.
Hallelujah.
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 ಅಂತ ಮೊಮ್ಮಗನನ್ನ ಪಡೆದವಳು ರೂತಳು. ರೂತಳಿಗೆ ತಾಯ್ತನದ ಸೌಭಾಗ್ಯ, ವಿಧವೆಯಿಂದ ತಾಯ್ತನದ ಸೌಭಾಗ್ಯವನ್ನ ಕೊಟ್ಟವರು. Praise the Lord.
Praise the Lord.
Hallelujah.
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 ಯಾಕೋಬ ಯಾಕೋಬ ಅಂದ್ರೆ ಮೋಸಗಾರ, ವಂಚಕ ಎಂದು ಆತನನ್ನ ಕರೆದು ಆತನನ್ನ ಪರಿವರ್ತಿಸಿ ಆತನ ಹೆಸರನ್ನೇ ಬದಲಾಯಿಸಿದರು. ನಿನ್ನ ಹೆಸರು ಯಾಕೋಬ ಅಲ್ಲ, ನಿನ್ನ ಹೆಸರು ಇಸ್ರೇಲ ಎಂದು ಕರೆದು ಆಶೀರ್ವದಿಸಿದರು. ವಂಚಕ ಮೋಸಗಾರನಾದ ಯಾಕೋಬನಿಗೆ ದೈವರ ಆರಿಸಿಕೊಂಡ ಮಕ್ಕಳ ಸ್ವಕೀಯ ಜನರ ಅನುಗ್ರಹದ ಆಶೀರ್ವಾದ, ಅಬ್ರಹಾಮನಿಗೆ ಕೊಟ್ಟ ಆಶೀರ್ವಾದ ಯಾಕೋಬನ ಮೇಲೆ ಇಳಿದು ಬಂತು. ಪರಿಶುದ್ಧಾತ್ಮರು ಕೊಟ್ಟ ಅನುಗ್ರಹ, ಯಾಕೋಬ ಮನ ಪರಿವರ್ತನೆ ಆದರು. ಯಾಕೋಬನ ಹನ್ನೆರಡು ಗೋತ್ರಗಳು ದೇವರ ಸ್ವಕೀಯ ಜನರಾಗಿ ಮಾರ್ಪಟ್ಟರು. Praise the Lord.
Praise the Lord.
Hallelujah.
Hallelujah.
Hallelujah. ಈ ಸ್ವಕೀಯ ಜನರು ಗುಲಾಮರಾದಾಗ, ಈ ಸ್ವಕೀಯ ಜನರು ಗುಲಾಮರಾದಾಗ ಅವರನ್ನ ಬಿಡುಗಡೆಗೊಳಿಸಲು ಆಯ್ಕೆ ಮಾಡಿಕೊಂಡಿದ್ದ ಒಂದು ಬಲಹೀನನನ್ನ, ಒಂದು ಕೊಲೆಗಾರನನ್ನ, ತನ್ನಿಂದ ಅಸಾಧ್ಯ ಮತ್ತೆ ಈಜಿಪ್ಟಿಗೆ ಹೋಗಲು ಫರೋಹನ ಮುಂದೆ ಹೋದ್ರೆ ನನ್ನ ಕೊಂದಾಕ್ತಾನೆ ಎಂದು ಹೆದರಿ ಕುರಿಗಾಯಿಯಾಗಿ ನಲವತ್ತು ವರ್ಷ ಬೆಂಗಾಡಿನಲ್ಲಿ ಹರಿಯುತ್ತಿದ್ದ ಮೋಸೆಯನ್ನ ದೇವರು ಆರಿಸಿಕೊಂಡು ಹೋಗು, ಫರೋಹನ ಮುಂದೆ ನಿಂತು ನನ್ನ ಜನರನ್ನ ಬಿಡುಗಡೆ ಮಾಡಿ ಬಾ.
Hallelujah.
ಬಲಹೀನನಾದ ಮೋಸೆಯನ್ನ ಆರಿಸಿ ನನ್ನ ಪ್ರತಿನಿಧಿ, ನನ್ನ ಪರವಾಗಿ ನೀನು ಹೋಗು ಎಂದು ಆಶೀರ್ವದಿಸಿ ಅದ್ಭುತಕರವಾದ ಶಕ್ತಿಯ ಕೋಲನ್ನ, ಊರುಗೋಲನ್ನ ಕೊಟ್ಟು, ಇಗೋ ಇದು ನಿನಗೆ ಬಲವಾಗಿರುತ್ತೆ, ಇದಾಗಿದೆ ಊರುಗೋಲು ಪರಿಶುದ್ಧಾತ್ಮ. ಈ ಪರಿಶುದ್ಧಾತ್ಮರ ಕೊಡುಗೆ ಪಂಚಸತಮ ಹಬ್ಬವನ್ನು ಎದುರು ನೋಡುತ್ತಿರುವ ನಾವು ಆ ಪಂಚಸತಮ ಹಬ್ಬದಲ್ಲಿ ಈ ಊರುಗೋಲು ನನಗಾಗಿರಬೇಕೆಂದು ಪ್ರಾರ್ಥಿಸಬೇಕು. ಊರುಗೋಲನ್ನ ಹಿಡ್ಕೊಂಡು ಹೋದ ಮೋಸೆ ಅನೇಕ ಅದ್ಭುತಗಳನ್ನ ಮಾಡಲು ದೇವರ ಜೊತೆಯಲ್ಲಿದ್ರು. Praise the Lord.
Praise the Lord.
Hallelujah.
Hallelujah.
Hallelujah. ಪ್ರಿಯ ಸಹೋದರ ಸಹೋದರಿ, ಅನೇಕ ಜನರು ಅನೇಕ ಜನರು ಹೊಸ ಒಡಂಬಡಿಕೆಯಲ್ಲಿ ಪೇತ್ರ ಅತ್ರಗಾರ, ಬರೀ ಬಾಯಿ ಮಾತು ಮಾತ್ರ, ಆದರೆ ಆತನನ್ನ ಕರೆದು ಅನುಗ್ರಹಿಸಿ ಉನ್ನತವಾದಂಥ ಉನ್ನತವಾದಂಥ ಅಪೋಸ್ತಲನಾಗಿ ಪೇತ್ರನನ್ನ ಮಾರ್ಪಡಿಸಿದರು.
Hallelujah.
ಶಕ್ತಿಯುತ ಪ್ರಬೋಧಕನಾಗಿ ಪೇತ್ರನನ್ನ ಮಾರ್ಪಡಿಸಿದರು. ಇಗೋ ಪೇತ್ರನೇ, ಸಿಮೋನನ ಮಗನಾದ ಯೋಹಾನನ ಮಗನಾದ ಸಿಮೋನನೇ, ನಿನ್ನ ಮೇಲೆ ನನ್ನ ಸಭೆಯನ್ನ ಕಟ್ಟುವೆನೆಂದು ಮೂಲೆ ಬೇಡವೆಂದು ಬಿಸಾಕಿದ ಮೂಲೆಗಲ್ಲು ಪ್ರಮುಖ ಕಲ್ಲಾಯಿತೆಂಬುದಾಗಿ ಪೇತ್ರನ ವಿಶ್ವಾಸದ ಮೇಲೆ ಧರ್ಮಸಭೆಯ ಉಗಮದ ಬಗ್ಗೆ ಪ್ರಕಟಪಡಿಸಿದರು. ಕಡೆಯದಾಗಿ ಸೌಲ ಮೊದಲ ಅರಸ ಸೌಲ, ಕೂಸನ ಮಗ. ಈತ ಧರ್ಮ ಪಂಡಿತ ಸೌಲ. ಕ್ರೈಸ್ತನರೆಲ್ಲ ಕೊಲ್ಲುತ್ತಿದ್ದ, ಕ್ರೈಸ್ತರನ್ನೆಲ್ಲ ಹಿಂಸೆ ಮಾಡ್ತಿದ್ದ, ಹಿಂಸೆಗಾರ, ಕೊಲೆಗಾರ, ಕ್ರೂರಿ. ದಮಸ್ಕಸ್ನಲ್ಲಿ ಆತನನ್ನ ಕರೆದು, ಸೌಲನೇ, ಸೌಲನೇ, ನನ್ನನ್ನೇಕೆ ಹಿಂಸಿಸುತ್ತಿರುವೆ ಎಂದು ಕರೆದ ಪ್ರಭು, ನಾನು ನೀನು ಕಷ್ಟಪಡುತ್ತಿರುವಾಗ, ನಾನು ನೀನು ತೊಂದರೆಗೆ ಈಡಾದಾಗ, ನಾನು ದುಃಖದಲ್ಲಿ ನೆರಳುವಾಗ, ನನಗೆ ತೊಂದರೆ ಕೊಡುವವರನ್ನು, ನನಗೆ ದ್ರೋಹ ಮಾಡಿದವರನ್ನು, ನನಗೆ ನೋವು ಕೊಟ್ಟವರನ್ನು ಪ್ರಭು ಹೇಳ್ತಾರೆ, ನನ್ನ ಮಗನಿಗೆ ಯಾಕೆ ನೋವು ಕೊಡ್ತಾ ಇದೆಯಾ ಎಂದಲ್ಲ, ನನಗೆ ಯಾಕೆ ನೋವು ಕೊಡ್ತೀಯಾ ಎಂದು. ನಿನ್ನನ್ನು ತಿರಸ್ಕರಿಸಿದಾರಾ, ನಿನ್ನನ್ನು ಬೈದಿದ್ದಾರಾ, ನಿನ್ನನ್ನು ಅಲ್ಲಗೆಳೆದಿದ್ದಾರಾ, ನಿನ್ನ ಜೀವನವನ್ನು ಹಾಳು ಮಾಡಿದಾರಾ, ಇವರೆಲ್ಲರನ್ನ ನೀನು ಶಪಿಸಬೇಡ. ಅವರನ್ನು ಸಮರ್ಪಿಸಿ ಪವಿತ್ರಾತ್ಮರಲ್ಲಿ ವಿನಯಿಸಿ ಪ್ರಾರ್ಥಿಸು. ಇಗೋ, ದೈವ ಪ್ರಜೆಗಳೆಲ್ಲ ಪ್ರಾರ್ಥಿಸಿದ ಆ ಸಮಯ ಸ್ಟೆಫೆನನ ಪ್ರಾರ್ಥನೆ, ಸ್ಟೆಫೆನನ ಪ್ರಾರ್ಥನೆ ಸೌಲ ಪೌಲಾದ ಪೌಲನಂತೆ ನಾವು ಮಾರ್ಪಟ್ಟು ಪರಿಶುದ್ಧಾತ್ಮರಲ್ಲಿ ಜೀವಿಸಿ ದೈವ ಕೃಪೆಯನ್ನು ಪಡೆದುಕೊಳ್ಳುವಂತೆ ಈ ಪಂಚಶತಮ ಹಬ್ಬದಂದು ನಾವು ಪ್ರಾರ್ಥಿಸೋಣ. ಅನೇಕ ಕಡೆ ರಾತ್ರಿ ಜಾಗರಣೆ ಪ್ರಾರ್ಥನೆಗಳಲ್ಲಿ ಭಾಗವಹಿಸುವಾಗಲೂ ದೈವ ಕೃಪೆಯನ್ನು ಎದುರು ನೋಡಿ ಮಾತ್ರವೇ ನಾವು ಪ್ರಾರ್ಥಿಸೋಣ. ಕಷ್ಟ ಇದೆ, ದುಃಖ ಇದೆ ಅಂತ ಅಲ್ಲ, ನಿನಗೆ ಇಂಥ ಗತಿ ಬರಲಿ ಎಂದಲ್ಲ, ನಿರೀಕ್ಷೆ ಇರಲಿ ಎಂದು ಹೇಳಿದ್ದಾರೆ. ನನ್ನ ನಿರೀಕ್ಷೆ ದೇವರೊಟ್ಟಿಗಿರಲಿ. ದೇವರಲ್ಲಿ ನಮ್ಮನ್ನು ಸಮರ್ಪಿಸುತ್ತ ಪರಿಶುದ್ಧಾತ್ಮ ಭರಿತರಾಗಿ ಈ ಧರೆಗೆ ಉಪ್ಪಾಗಿ ಜಗಕ್ಕೆ ಬೆಳಕಾಗಲು ದೇವರೇ ನಿಮ್ಮ ಪರಿಶುದ್ಧವಾದ ಕೃಪೆಯನ್ನು ನನ್ನ ಮೇಲೆ ಇರಿಸಿ ಅಭಿಷೇಕಿಸಿರಿ ಎಂದು ಯೇಸು ಕ್ರಿಸ್ತರ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಜೀವದ ಒಡೆಯನೇ. ಆಮೇನ್, ಆಮೇನ್.